ನನ್ ಗಂಡ ಸತ್ತೋದ, ಮುಂದೆ ಹೆಂಗಪ್ಪ ನಾ ಜೀವನ ಮಾಡ್ಲಿ?
ಕಳ್ಳರಿಡು ಕೊಂಡೋಗಿದೆ. ಆ ನನ್ನ ಮಕ್ಕಳು ಸಿಕ್ಕಿದ್ರೆ ಇವತ್ತು ಸ್ಟೇಷನ್ಗೆ ಹಾಕ್ಬಿಡ್ತಿದ್ದೆ. ಏ ಏ ರಸ್ತೆ ನಡು ರೋಡಲ್ಲಿ ಹಿಂಗೆ ಬಾಯಿ ಬಡ್ಕದಿಲ್ಲ ಯಾಕೆ? ಗಂಡ್ಗಿಂಡ ಸೊತ್ಕಿದ್ದು ನಂಗೆ ಇಲ್ಲ ಮನ್ಸ್ದೋ ಏನೋ ಮರನ ನೀನು?
ಆ, ನನ್ ಮನುಷ್ಯಳೇ.
ಹಾ ಮನ್ಸಳೆ
ಆ ಅದೇನು ಈಚಕ್ ನೋಡಮ್ಮ ಗೊತ್ತಾಗದ ನಿಂಗೆ ಮನ್ಸ್ಲು ಅಂತ.
ನೋಡಿ. ಸರಿ, ಏನಾಯ್ತು? ನಿನ್ ಗಂಡೇನಾರ ವರದಿ ಏನಾರ ಕಳ್ಸಿದ ಮನೆಯಿಂದ ಆಚೆ ಹೇಳು, ವರದಿ ಬುದ್ಧಿ ಕಳಿಸ್ತೀನಿ.
ಒಡ್ದ್ ಏನ ಸಪ್ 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 ಅನ್ಕೊಂಡು ಆ ಆಗ್ತೀಯ ನೀನು?
ಸೆಡ್ಗಾಕ್ ಅಂತ ಹೇಳಿದ್ ಕಣ.
ಹೊಡ್ದು ಬಡ್ದು ಬುದ್ಧಿ ಕಲ್ಸೋದಿಕ್ಕೆ ನನ್ ಗಂಡ ಇದ್ರೆ ತಾನೆ. ನನ್ ಗಂಡ ಸತ್ತೋದ.
ಸೋತೋದ್ನಾ? ಸಾಯ್ಲಿ ಬಿಡು, ನಮ್ ದೇಶದ ಜನಸಂಖ್ಯೆ ಜಾಸ್ತಿ ಅದೇ, ಸ್ವಲ್ಪ ಕಮ್ಮಿ ಆಗಲಿ.
ಇದೇನ್ ಹಿಂಗಂತೀರ? ಗಂಡ ಹೆಂಡತಿ ಅಂದ್ರೆ ಒಂದ್ ರಥಕ್ಕೆ ಎರಡ್ ಚಕ್ರ ಇದ್ದಂಗೆ, ಒಂದ್ ಚಕ್ರ ಮುರಿದೋದ್ರೆ ಇನ್ನೊಂದ್ ಚಕ್ರದಲ್ಲಿ ರಥ ಮುಂದಕ್ಕೆ ಹೋಗುತ್ತಾ?
ಸರಿ ಸರಿ, ನಿನ್ ಗಂಡ ಯಾಕೆ ಸತ್ನಾ?
ಮತ್ತೆ ಮೊದ್ಲು ಎಣ್ಣೆ ವ್ಯಾಪಾರ ಮಾಡ್ತಾ ಇದ್ದ.
ಹಾ ಹಾ ಹಾ
ಊರಲ್ಲಿರೋ ಹೆಂಗಸ್ರಿಗೆಲ್ಲ ಎಣ್ಣೆಯ ಫ್ರೀಯಾಗಿ ಬುಟ್ಟು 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 ಪೂರ್ತಿ ಲಾಸ್ ಆಗೋದ.
ಹಾ
ಆಮೇಲೆ ಕಾಫಿ ಪುಡಿ ಟೀ ಪುಡಿ ವ್ಯಾಪಾರ ಮಾಡ್ತಾ ಇದ್ದ.
ಹಾ
ಏನಾಯ್ತು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಕಣ್ಪೂರ್ತಿ ಕುಡ್ದು ಬಾವಿ ಬಿದ್ ಸತ್ತ.
ಯಾರ್ ಬಾವಿ ಬಿಸಾಕ್ರು ಎಷ್ಟೊಟ್ಟಿನಲ್ಲಿ?
ಗೊತ್ತಿಲ್ಲ, ಊಟ ಮಾಡಿ ಮಲ್ಕೊಂಡಿದ್ನ, ಈ ತರ ಕನ್ಸ್ ಬಿತ್ತು.
ಹೂ ನಿನ್ ಬಾಯಿ ಮುಣ್ಣಾಕ ಕನ್ಸಲ್ ಬಿದ್ದು ಸತ್ತಿರೋದಕ್ಕೆ ಎಷ್ಟೊಂದು ಬಡ್ಕತಾ ಇದೆಯಲ್ಲ. ನಿನ್ನ ಮದುವೆ ಆದ್ರೆ ಎರಡ್ ಕೈಲು ಲಾಭ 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 ಅಂತ ಬಡ್ಕೋಬೇಕಾಗ್ತದೆ ರತ್ನ.
ಹಾಯ್, ನನ್ನ ಹೆಸರು ರತ್ನ ಅಂತ ನಿಮ್ಗೆ ಹೆಂಗ್ ಗೊತ್ತು?
ಕನ್ಸಲ್ಲಿ ಬಾಯಿ ಬಿದ್ದು ಸತ್ ನಿನ್ ಗಂಡ ಭೂಪತಿ ರಂಗ ನಾನೇ.
ಆ ಆ ಲೋ ನೀನಾ? ಏನೋ ಇದು ನಿನ್ ವೇಷ?
ಏನ್ ಮಾಡನೆ ಏನ್ ಮಾಡನೆ, ಎಣ್ಣೆ ವ್ಯಾಪಾರ ಮಾಡ್ದೆ, ಅದು ಲಾಸ್ ಆಯ್ತು.
ಆ ಹ್ಮ್ ಹ್ಮ್
ಕಾಫಿ ಪುಡಿ ಟೀ ಪುಡಿ ವ್ಯಾಪಾರ ಮಾಡ್ದೆ, ಹಾಳಾದ ಹೆಂಗಸ್ರುಗಳೆಲ್ಲ ತಗೊಂಡು ವಾಪಸ್ ಕಾಸನೇ ಕೊಡ್ಲಿಲ್ಲ.
ಹ್ಮ್ ಅಯ್ಯೋ.
ಇನ್ನು ಇನ್ನೊಂದು ಗೊಡ್ಡೆ ವ್ಯಾಪಾರ ಮಾಡ್ಮ ಅಂತ ನಮ್ ಬಿಳಿಗೋಡನ್ ಕಟ್ಕೊಂಡು ವ್ಯಾಪಾರ ಮಾಡಕ್ ಹೋದೆ.
ಹ್ಮ್
ಆಮ ಯಾವ ಗೊಡ್ಡೆ ವ್ಯಾಪಾರನೂ ತಂದು ಕೊಡ್ಲಿಲ್ಲ.
ಆ
ಆ ಈಗ ದೂರ ಹೋಟ್ಲಲ್ಲಿ ಬರೀ ಮೂಗ ಸೀಟನ್ನೇ ಹೊರ್ತು ನನ್ಗೇನು ಒಂದು ಇದನ್ನು ತಗೊಡ್ಲಿಲ್ಲ. ಆ ಥರನೂ ಲಾಸ್ ಆಯ್ತು.
ಹ್ಮ್ ಹ್ಮ್
ಇನ್ನೇನ್ ಮಾಡೋಣ ನಾನುವೇ?
ಅದೇ ಸಮಯಕ್ಕೆ ನಮ್ಮೂರಲ್ಲಿ ಬೇಜಾನ್ ಕಳ್ತನ ಆಯ್ತಿತ್ತು.
ಹಾ ಹ್ಮ್
ನಮ್ಮ ಪಂಚಾಯತಿಯವರೆಲ್ಲ ಸೇರಿ ನನ್ ಗೂರ್ಕುನ್ ಕೆಲಸ ಕೊಡ್ಸಿದ್ರು
ಹಾ ಒಳ್ಳೆ ಕೆಲ್ಸ.
ಅಂತ. ಇನ್ನೇನ್ ಮಾಡಿಯೇ, ಇನ್ನೇನ್ ಮಾಡೋಕ್ಕಾಗ್ತದ?
ನೋಡಕ್ ನೀನೇ ಕಳ್ಳಿದ್ದಂಗಿದೀಯಾ, ನೀನು ಕಳ್ಳನ್ ಹಿಡಿಯೋ ಕೆಲ್ಸ. ಸರಿ ಮಾಡು ಮಾಡು, ನಂಗೆ ನಿದ್ದೆ ಬರ್ತಾ ಇದೆ, ನಾ ಬರ್ತೀನಿ.
ಏ ಬಾಯ್ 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 ಬಾಲಿ, ಈಗೆಲ್ಲ ಓದಿಯೇ ನಿನ್ ನಿದ್ ಬತ್ತಾದೆ. ನಾನು ಈ ವಾತಾವರಣದಲ್ಲಿ ಚಳಿ ಆಯ್ತದೆ, ಸ್ವಲ್ಪ ಬೆಚ್ಚ ಮಾಡ್ಬಿಟ್ಟು ಹೊಂಟೋಗು.
ಆ, ಅಲ್ಲೆಲ್ಲೋ ಗೋಡೆ ಇರ್ಬೇಕು, ಹೋಗು ಕೆರ್ಕೋಗ್ ಬೆಚ್ಚಗಾಯ್ತದ.
ಇಲ್ಲೇ ಉಚ್ತೀನಿ ಬಾಯ್ಲಿ.
ಆಗಲ್ಲ ಮಗ, ಆಗಲ್ಲ.
ಏ ಒಂದ್ ವರ್ಷ ಉಚ್ಕೊಂಡಿದ್ದೀನಿ ಲಾಸ್ಟ್ ಒಂದ್ಸಲಿ.